ದೇವರೆಂದರೆ ತಿರುಪತಿ ತಿಮ್ಮಪ್ಪ, ಗುರುಗಳೆಂದರೆ ರಾಘಪ್ಪ ಅಂತ ಮಾತಿದೆ. ಗುರು ರಾಘವೇಂದ್ರ ಪ್ರಭುಗಳನ್ನು ನಾವು ಸ್ಮರಿಸಿದರೆ ಕೇವಲ ಈ ಜನ್ಮದ ದೋಷವಲ್ಲ, ಜನ್ಮ ಜನ್ಮಾಂತರದ ದೋಷಗಳನ್ನು ಕೂಡ ನಿವೃತ್ತಿ ಮಾಡಿ ಉದ್ಧಾರ ಮಾಡ್ತಾರಂತೆ. ಅವರ ಆರಾಧನೆಯ ಪವಿತ್ರ ಕಾಲದಲ್ಲಿ ಮೂರು ದಿವಸಗಳು ಕಣ್ಣು ತೆರೆದು ಕೂತಿರ್ತಾರಂತೆ ರಾಯರು. ರಾಯರು ತಮಗೋಸ್ಕರವಾಗಿ ಅಲ್ಲ, ನಿಮಗೋಸ್ಕರವಾಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಾರೆ. ಇಲ್ಲಿರುವವರೆಲ್ಲರೂ ಕೂಡ ಅವರ ಬೇಡಿಕೆಗಳನ್ನು ಈಡೇರಿಸುವವರೆಗೂ ನನ್ನ ಪಾದ ಬಿಡುವುದಿಲ್ಲ, ಆದರೆ ಇವರೆಲ್ಲರ ಬೇಡಿಕೆಗಳನ್ನು ಈಡೇರಿಸುವವರೆಗೂ ನಾನು ನಿನ್ನ ಪಾದ ಬಿಡುವುದಿಲ್ಲ ಅಂತ ದೇವರಲ್ಲಿ ಕೇಳಿಕೊಳ್ತಾರೆ. ರಾಯರು ಎಂಥ ಕರುಣಾಳು ಅಂದರೆ, ರಾಯರ ಬಳಿ ಸಮಸ್ಯೆಗಳನ್ನು ಹೇಳಬೇಡಿ, ಸಮಸ್ಯೆಗಳಿಗೆ ಹೇಳಿಬಿಡಿ ರಾಯರಿದ್ದಾರೆ ಅಂತ. ನಿಮ್ಮ ನಿಮ್ಮ ದೋಷಗಳಿಗೆ ಹೇಳಿಬಿಡಿ ರಾಯರಿದ್ದಾರೆ ಅಂತ. ನಿಮ್ಮ ಕಷ್ಟಗಳು ಕರಗಿಬಿಡುತ್ತವೆ, ಬಾಳಿನಲ್ಲಿ ಬೆಳಕಿನ ಜ್ಯೋತಿ ಪ್ರಜ್ವಲಿಸುತ್ತದೆ. ಇದೇ ತಿಂಗಳು ಅಂದರೆ ದಿನಾಂಕ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡರಂದು ಮಂಗಳವಾರ, ಬುಧವಾರ, ಗುರುವಾರ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಆರಾಧನಾ ಮಹೋತ್ಸವ ಇದೆ. ಬೆಂಗಳೂರಿನ ಮಾಗಡಿ ರಸ್ತೆ ತಾವರೆಕೆರೆ ಹೋಬಳಿ ಹೊನ್ನಗರಹಟ್ಟಿಯಲ್ಲಿರುವ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಠದಲ್ಲಿ ಮೂರು ದಿನಗಳು ಆರಾಧನಾ ಮಹೋತ್ಸವ ವಿಜೃಂಭಣೆಯಿಂದ ಜರುಗಲಿದೆ. ಶ್ರೀ ಕ್ಷೇತ್ರ ಹೊನ್ನವ ಮಂತ್ರಾಲಯ ಮಂದಿರ, ಶ್ರೀನಿವಾಸ, ಲಕ್ಷ್ಮೀ ನರಸಿಂಹ ಮತ್ತು ಪಂಚಮುಖಿ ಆಂಜನೇಯ ಸ್ವಾಮಿ ಸಹಿತ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಠ ಇದು ಹೊನ್ನವ ಮಂತ್ರಾಲಯ ಅಂತಲೇ ಖ್ಯಾತಿ ಗಳಿಸಿದೆ. ಈ ಹೊನ್ನವ ಮಂತ್ರಾಲಯದಲ್ಲಿ ಶ್ರೀ ಗುರು ರಾಘವೇಂದ್ರ ರಾಯರು ನೆಲೆಸಿದ್ದು ಹೇಗೆ ಅಂದರೆ, ದಿನಾಂಕ ಇಪ್ಪತ್ತ್ಮೂರು ಹತ್ತು ಎರಡು ಸಾವಿರದ ಹದಿನೈದನೇ ಶನಿವಾರ ವಿಜಯದಶಮಿಯಂದು ಮಾಡಿದ ಯಾಗ ಯಜ್ಞಕುಂಡದಲ್ಲಿ ಗುರುಗಳು ಸ್ವಪ್ನದಲ್ಲಿ ಹೇಳಿದಂತೆ ನಾನು ಆ ಕ್ಷೇತ್ರದಲ್ಲಿ ಪ್ರತ್ಯಕ್ಷ ನೆಲೆಸಿ ಸದ್ಭಕ್ತರ ಮನೋಭೀಷ್ಟವನ್ನು ನೆರವೇರಿಸುತ್ತೇನೆ, ಯಾವ ಭಯ ಬೇಡ, ಪಂಚಮುಖಿ ಆಂಜನೇಯ ಸಹಿತ ನನ್ನ ಬೃಂದಾವನ ಸ್ಥಾಪಿಸಿ ಎಂದು ಹೇಳಿದ ರಾಯರು ಅಗ್ನಿಯಲ್ಲಿ ವಿಘ್ನನಾಶಕ ಮತ್ತು ಅವರ ಕುಲದೇವರು ಆದ ಶ್ರೀನಿವಾಸ ದೇವರು ಮತ್ತು ಕಾಮಧೇನು ಸಹಿತ ಪ್ರತ್ಯಕ್ಷವಾದ ಸ್ಥಳವೇ ಹೊನ್ನವ ಮಂತ್ರಾಲಯ ಮಂದಿರ, ಹೊನ್ನಗನಹಟ್ಟಿ. ಇಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮುನ್ನೂರ ಐವತ್ಮೂರನೇ ಆರಾಧನಾ ಮಹೋತ್ಸವವನ್ನು ಶ್ರೀ ಕ್ಷೇತ್ರ ಹೊನ್ನವ ಮಂತ್ರಾಲಯ ಮಂದಿರದಲ್ಲಿ ಒಂಬತ್ತನೇ ವರ್ಷದ ಆರಾಧನೆಯನ್ನು ವಿಜೃಂಭಣೆಯಿಂದ ನಡೆಸಲು ಶ್ರೀ ಹರಿವಾಯು ಗುರುಗಳ ಪ್ರೇರಣೆಯ ಅನುಸಾರ ಕಾಮಧೇನು ಕಲ್ಪವೃಕ್ಷವೆಂದು ಬೇಡಿದ ವರವನ್ನು ಅತಿ ಶೀಘ್ರವ್ಯಾಪಿ ನೀಡುವ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಆರಾಧನೆಯನ್ನು ಮಾಡಲಾಗ್ತಾ ಇದೆ. ನಮ್ಮ ಜೀವನದಲ್ಲಿ ಬದುಕಲು ಎಷ್ಟು ಕಷ್ಟ, ನಷ್ಟ, ಅನಾರೋಗ್ಯ, ಮನೆಯಲ್ಲಿಯೇ ಎಷ್ಟೇ ದುಡ್ಡಿದ್ದರೂ ನೆಮ್ಮದಿ ಶಾಂತಿ ಇಲ್ಲದೆ ನೂರೆಂಟು ಕರ್ಮದ ಗಂಟನ್ನು ಹೊತ್ತು ಜೀವನ ಸಾಗಿಸ್ತಾ ಇರ್ತವೆ. ಆದರೆ ಸುಖ, ಶಾಂತಿ, ನೆಮ್ಮದಿ ನಡೆಸಲು ಆಗುವುದಿಲ್ಲ. ನಮ್ಮ ಕೈಲಾದಷ್ಟು ಅನ್ನದಾನ, ಹೋಮ, ಹವನ, ಪೂಜೆ, ಪುನಸ್ಕಾರ ಮಾಡಬೇಕು. ಆಗಲಾದರೂ ಸ್ವಲ್ಪ ಕರ್ಮದ ಗಂಟು ಸವಿದು ನಮಗೆ ಒಳ್ಳೆಯದಾಗುತ್ತದೆ. ಅಂತಹ ಕರ್ಮವನ್ನು ಕಳೆಯಲು ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಆರಾಧನಾ ಮಹೋತ್ಸವದಲ್ಲಿ ನಡೆಯುವ ಎಲ್ಲ ಸೇವೆಗೆ ಕೈಲಾದಷ್ಟು ಭಾಗಿಯಾಗಿ ಮೂರು ದಿನ ನಡೆಯುವ ಅನ್ನ ಸಂತರ್ಪಣೆಯಲ್ಲಿ ಭಾಗಿಯಾಗೋಣ. ಅನ್ನದಾನ ಶ್ರೀ ರಾಯರಿಗೆ ಅತಿ ಪ್ರಿಯವಾದದ್ದು. ಪ್ರತಿನಿತ್ಯ ನಡೆಯುವ ಅನ್ನದಾನಕ್ಕೆ ಮನಃಪೂರ್ವಕವಾಗಿ ಸೇವೆ ಮಾಡಿ ನಮ್ಮ ಜೀವನ ಸಾರ್ಥಕ ಮಾಡಿಕೊಳ್ಳೋಣ. ಅದಲ್ಲದೆ ಪಾದಪೂಜೆ ಸೇವೆ ಅತಿ ಪುಣ್ಯಕರವಾದ ಸೇವೆ. ಶ್ರೀ ಕ್ಷೇತ್ರ ಹೊನ್ನವ ಮಂತ್ರಾಲಯ ಮಂದಿರದಲ್ಲಿ ವಿಶೇಷವಾದ ಸೇವೆ ಅಂದರೆ ಕಾಯಿ ಕಟ್ಟುವುದು, ಕಾಯಿ ಸಂಕಲ್ಪದ ಸೇವೆ. ಎಷ್ಟೋ ಜನ ಭಕ್ತಾದಿಗಳು ಈ ಸೇವೆಯನ್ನು ಮಾಡಿ ಅವರವರ ಅಭಿಷ್ಟವನ್ನು ಶ್ರೀ ಗುರುಗಳ ಅನುಗ್ರಹವನ್ನು ಪಡೆದಿದ್ದಾರೆ. ಇಂತಹ ಮಹತ್ಕಾರ್ಯವಾದ ಸೇವೆ ಅಂದರೆ ಅದು ಕಾಯಿ ಸಂಕಲ್ಪದ ಸೇವೆ ಮತ್ತು ಪ್ರಣತಿ ಬೆಳಗುವ ಸೇವೆ. ಬನ್ನಿ ಹಾಗಾದರೆ ಮುನ್ನೂರ ಐವತ್ಮೂರನೇ ಆರಾಧನಾ ಮಹೋತ್ಸವದಲ್ಲಿ ಶ್ರೀ ಕ್ಷೇತ್ರ ಹೊನ್ನವ ಮಂತ್ರಾಲಯ ಮಂದಿರದಲ್ಲಿ ಕಾಯಿ ಸಂಕಲ್ಪ ಸೇವೆ ಮತ್ತು ಪ್ರಣತಿ ಬೆಳಗುವ ಸೇವೆ ಮಾಡೋಣ.
ಇದು wrightnews.